ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬೆಳಗಾವಿ ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಮಳೆಯ ಮುನ್ಸೂಚನೆಯನ್ನ ಕೊಟ್ಟಿದ್ದು, ಇನ್ನು shivamogga ಜಿಲ್ಲೆಯಲ್ಲಿ ಕಳೆದ 20 ದಿನಗಳಿಂದ ವರುಣನ ಆರ್ಭಟಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ಮಳೆಯ ಅಬ್ಬರ ಕಡಿಮೆಯಾಗಿದ್ದು ವರುಣದೇವ ಕರುಣೆ ತೋರಿದ್ದಾನೆ. ಜುಲೈ ತಿಂಗಳಿನಲ್ಲಿಯೂ ವಾಡಿಕೆಗಿಂತಲೂ 2 ಪಟ್ಟು ಅಧಿಕ ಪ್ರಮಾಣದಲ್ಲಿ ವರುಣನ ಅಬ್ಬರವಾಗಿದೆ. ಇನ್ನು ತಾಲೂಕುವಾರು ಮಳೆಯ ಪ್ರಮಾಣವನ್ನು ನೋಡೋದಾದ್ರೆ shivamoggaದಲ್ಲಿ 4.10 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು ಅಪಾರ ಪ್ರಮಾಣದಲ್ಲಿ ಮಳೆ ಕಡಿಮೆಯಾಗಿದೆ. bhadravathi ಯಲ್ಲಿ 3 ಮಿಲಿಮೀಟರ್ನಷ್ಟು, ಶಿಕಾರಿಪುರದಲ್ಲಿ 9.90 ಮಿಲಿಮೀಟರ್ನಷ್ಟು, thirthahalli ಯಲ್ಲಿ 34.10 ಮಿಲಿಮೀಟರ್ನಷ್ಟು, ಸಾಗರದಲ್ಲಿ 61.10 ಮಿಲಿಮೀಟರ್ನಷ್ಟು, ಸೊರಬದಲ್ಲಿ 23.80 ಮಿಲಿಮೀಟರ್ನಷ್ಟು, ಹೊಸನಗರದಲ್ಲಿ 31.50 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, thirthahalli, ಸಾಗರ, ಹೊಸನಗರ ಭಾಗದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಜಿಟಿ ಜಿಟಿ ಮಳೆ ಇನ್ನೂ ಕೂಡ ಆಗ್ತಲೇ ಇದೆ. ವರುಣನ ಆರ್ಭಟ ಕಡಿಮೆಯಾದ ನಂತರ ಜನರಲ್ಲಿ ಆತಂಕ ಕೂಡ ಕಡಿಮೆಯಾಗಿದೆ. shivamogga ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ವರುಣನ ಅಬ್ಬರ ಕಡಿಮೆಯಾಗಿದೆ. ಆದರೆ 20 ದಿನಗಳಿಂದ ಸುರಿದಿದ್ದಂತಹ ಮಳೆಯ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಸಾಕಷ್ಟು ಜನರು ಮಳೆಯಿಂದ ತತ್ತರಿಸಿ ಹೋಗಿದ್ರು. ಹಲವಾರು ಕಡೆ ಪ್ರವಾಹ ಪರಿಸ್ಥಿತಿ ಕೂಡ ಉದ್ಭವಿಸಿತ್ತು. ಆದರೆ 2 ದಿನಗಳಿಂದ ಮಳೆಯ ಪ್ರಮಾಣ ಗಣನೀಯವಾಗಿ ಮಲೆನಾಡು ಭಾಗದಲ್ಲಿ ಇಳಿಕೆಯಾಗಿದೆ. ಇನ್ನು shivamogga, bhadravati, Soraba, Shikaripura ಭಾಗದಲ್ಲೂ ಮಳೆಯ ಪ್ರಮಾಣ ಸಾಕಷ್ಟು ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಆದರೆ ಸಾಗರ, ಹೊಸನಗರ, thirthahalli ಭಾಗದಲ್ಲಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಸುರಿತಾನೆ ಇದೆ. ಜಿಟಿ ಜಿಟಿ ಮಳೆ ಅಂತ ಏನ್ ಹೇಳ್ತೀವಲ್ವಾ, ಆ ಮಳೆ ಆಗ್ತಾನೆ ಇದೆ. ಸಾಗರ, ಹೊಸನಗರ, thirthahalli ಭಾಗದಲ್ಲಿ 34 ಸೆಂಟಿಮೀಟರ್, 34 ಮಿಲಿಮೀಟರ್, 61 ಮಿಲಿಮೀಟರ್, 30 ಮಿಲಿಮೀಟರ್ನಂತೆ ಮಳೆ ಸುರಿತಾ ಇದೆ. ಅದು ಬಿಟ್ಟರೆ ಬೇರೆ ಎಲ್ಲಾ ತಾಲೂಕುಗಳಲ್ಲೂ ಮಳೆಯ ಪ್ರಮಾಣ ಗಣನೀಯವಾಗಿ ಇಳಿಕೆಯಾಗಿದೆ.